ನಮಸ್ಕಾರ ಸ್ನೇಹಿತರೆ, ವಿಶೇಷವಾಗಿ ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದು ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ಶುಂಠಿ ಬೆಳೆಗಾರರಿಗೆ ವಿನಂತಿ ಮಾಡೋದು ಏನಪ್ಪ ಅನ್ನೋದಾದರೆ, ಫೆರಿಕ್ಯುಲೇರಿಯಾ ಮತ್ತು ಶಿಲೀಂಧ್ರ ರೋಗ, ಈ ಕೊಳೆ ರೋಗ ಬಂದ ಶುಂಠಿಗಳನ್ನು ನಾವು ಸ್ಟೋರೇಜ್ ಮಾಡಿ ಇಟ್ಕೋಬೇಕೋ ಬೇಡವಾ ಅನ್ನೋದು ನಮ್ಮ ರೈತ ಮಿತ್ರರಿಗೆ ಒಂದು ಗೊಂದಲಮಯವಾಗಿರುತ್ತದೆ ಸ್ನೇಹಿತರೆ. ಈ ಗೊಂದಲವನ್ನು ಪರಿಹರಿಸುವಂಥ ಒಂದು ಈ ವಿಡಿಯೋದ ಮೂಲಕ ಒಂದು ವಿಶೇಷ ಪ್ರಯತ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಈ ಹೊಸ ಶುಂಠಿ ಬೆಲೆ ಹೇಗಿದೆ ಕೆಲವು ಮಾರುಕಟ್ಟೆಗಳ ಪ್ರಕಾರ ಅನ್ನೋದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ಮತ್ತು ಮುಂಬರುವ ದಿನಗಳಲ್ಲಿ ಈ ಶುಂಠಿ ಬೆಳೆಗೆ ಉತ್ತಮ ದರ ಸಿಗ್ಬೋದಾ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆಗೆ ಹೊಸಬರು ಮತ್ತು ರೈತ ಮಿತ್ರರು ಯಾರೆಲ್ಲ ವಿಶೇಷವಾಗಿ ನನ್ನ ಚಾನಲ್ನ, ನನ್ನ ವಿಡಿಯೋಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋಣ, ವಿಡಿಯೋದನ್ನ ವಿಶೇಷತೆಯನ್ನು ನೋಡ್ಕೊಂಬರೋಣ. ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ವಿಶೇಷವಾಗಿ ಕಳೆದ ಎರಡು ತಿಂಗಳ ಹಿಂದೆ ನಮ್ಮ ಶುಂಠಿ ಬೆಳೆಗಳಿಗೆ ಫೈರಿಕ್ಯುಲೇರಿಯಾ ಮತ್ತು ಎಲೆ ಚುಕ್ಕಿ ರೋಗ ಮತ್ತು ಕೊಳೆ ರೋಗ ಕಾಣಿಸ್ಕೊಂಡಿತ್ತು ಸ್ನೇಹಿತರೆ. ಅದರಲ್ಲಿ ಪ್ರಮುಖವಾದ ಫೈರಿಕ್ಯುಲೇರಿಯಾ ರೋಗ ಇದೊಂದು ಭಾರೀ ನಮ್ಮ ಶುಂಠಿ ಬೆಳೆಗಳಿಗೆ ಹಾನಿ ಮಾಡುವಂಥ ರೋಗ ಸ್ನೇಹಿತರೆ. ಇಂಥ ಈ ರೋಗಗಳು ನಮ್ಮ ಶುಂಠಿ ಬೆಳೆಗಳಿಗೆ ಕಂಡು ಬಂದಾಗ ಸ್ನೇಹಿತರೆ, ಈ ಶುಂಠಿ ಬೆಳೆಗಳನ್ನು ನಾವು ಸ್ಟೋರೇಜ್ ಮಾಡಿ ಇಟ್ಕೊಳ್ಳುವುದು ಉತ್ತಮವಲ್ಲ ಸ್ನೇಹಿತರೆ. ಇದಕ್ಕೆ ಕಾರಣ ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಅದರಲ್ಲಿ ಮೊದಲೇ ಕಾರಣ ಅನ್ನೋದಾದರೆ, ಈ ಫೈರಿಕ್ಯುಲೇರಿಯಾ ಒಂದ್ಸಲ ನಮ್ಮ ಶುಂಠಿ ಬೆಳೆಗಳಿಗೆ ಕಾಣಿಸ್ಕೊಂತಂತಂದರೆ ಸ್ನೇಹಿತರೆ, ಇದು ಪೂರ್ತಿ ಹೊಲವನ್ನು ನಾಶ ಮಾಡುವಂಥ ಇದೊಂದು ರೋಗ ಸ್ನೇಹಿತರೆ. ಬೇಗನೆ ಇದಕ್ಕೆ ಔಷಧಿಗಳನ್ನ ಕಂಡುಕೊಂಡ್ರೆ ಇದು ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ಔಷಧಿಗಳನ್ನ ಕಾಣ್ಕೊಳ್ಳಿಲ್ಲ ಅಂತ ಅನ್ನೋರು ಶುಂಠಿ ಬೆಳೆಗಳಿಗೆ ಈ ಫೈರಿಕ್ಯುಲೇರಿಯಾ ರೋಗ ಉಲ್ಬಣವಾಗಿದೆ ಅಂಥ ಬೆಳೆಗಳನ್ನು ನೀವು ಬೇಗನೆ ಮಾರಾಟ ಮಾಡುವುದು ಉತ್ತಮ ಸ್ನೇಹಿತರೆ. ಯಾಕಂದರೆ ಇದು ಮುಂದೆ ಗಡ್ಡಿಗಳನ್ನ ಕೊಳೆಯುವಂಥ ರೋಗ ಇದೊಂದು, ಮತ್ತು ಗಡ್ಡೆಗಳು ಬೆಳವಣಿಗೆ ಆಗೋದಿಲ್ಲ ಇದಕ್ಕೆ. ಮತ್ತು ನಾವು ಭಾಳ ದಿನಗಳವರೆಗೆ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಗಡ್ಡೆಗಳು ಅಲ್ಲೇ ನಾಶವಾಗಿ ಹೋಗ್ತಾವೆ ಸ್ನೇಹಿತರೆ. ನಿಮ್ಗೆ ಏಟು ಇದರಲ್ಲಿ ಉತ್ತಮ ಉತ್ಪನ್ನ ಸಿಗೋದಿಲ್ಲ. ಹಾಗಾಗಿ ಬೇಗನೆ ಇದನ್ನು ನೀವು ಮಾರಾಟ ಮಾಡಿದರೆ ಉತ್ತಮ ಸ್ನೇಹಿತರೆ. ಮತ್ತು ಎಲೆ ಚುಕ್ಕಿ ರೋಗ, ಕೊಳೆ ರೋಗ, ಕೊಳೆ ರೋಗ ಅಲ್ಪ ಸ್ವಲ್ಪ ಎಲ್ಲಿ ಕಂಡು ಬಂದರೆ ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು ಮತ್ತು ಈ ಬೆಳೆನ ಸ್ಟೋರೇಜ್ ಮಾಡಿ ಇಟ್ಕೊಳ್ಬೋದು. ಮತ್ತು ಎಲೆ ಚುಕ್ಕಿ ರೋಗ ಅದೇನೋ ಹೇಳುವಂಥ ರೋಗವಲ್ಲ ಸ್ನೇಹಿತರೆ. ಇದನ್ನು ನಾವು ಬಹುದಿನಗಳ ಕಾಲ ಇಂಥ ಬೆಳೆಗಳನ್ನ ನಾವು ಸ್ಟೋರೇಜ್ ಮಾಡಿ ಇಟ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಯೊಬ್ಬರು ನಮ್ಮ ರೈತ ಮಿತ್ರರಲ್ಲಿ ಈ ಶುಂಠಿ ಬೆಳೆಗಾರರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅನ್ನೋದಾದರೆ, ಈ ಫೈರಿಕ್ಯುಲೇರಿಯಾ ರೋಗ ಬಂದ ಬೆಳೆಗಳನ್ನ ಬೇಗನೆ ಮಾರಾಟ ಮಾಡಿ ಸ್ನೇಹಿತರೆ. ಈಗ ಹೊಸ ಶುಂಠಿ ಬೆ ಬೆಳೆಯ ಬೆಲೆಗಳು ದಿನಕ್ಕೆ ದಿನ ಏರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬೇಗನೆ ಇದನ್ನು ಮಾರಾಟ ಮಾಡಿ ಸ್ನೇಹಿತರೆ. ರೈತ ಬಾಂಧವರಿಗೆ ಖುಷಿ ವಿಚಾರ ಏನಪ್ಪ ಅನ್ನೋದಾದರೆ, ಈ ಅದರಲ್ಲಿ ನಮ್ಮ ಶುಂಠಿ ಬೆಳೆಗಾರರಲ್ಲಿ ಈಗ ನೋಡಿ ಸ್ನೇಹಿತರೆ, ಕಳೆದ ವಾರ ಹದಿನೇಳು ನೂರರಿಂದ ಹಿಡಿದು ಹದಿನೆಂಟುನೂರು, ಹತ್ತೊಂಬತ್ತು ನೂರು ಮತ್ತು ಹದಿನಾರು ನೂರು ರೇಟ್ ಇತ್ತು. ಅದು ಯಾವುದು ಶುಂಠಿ ಅನ್ನೋದಾದರೆ ಹೊಸ ಶುಂಠಿ, ಅದು ವಾಷಿಂಗ್ ಮಾಡಿದ ಶುಂಠಿ ಹೀಗಿತ್ತು ಸ್ನೇಹಿತರೆ. ಈಗ ಖುಷಿ ವಿಚಾರ ಏನಪ್ಪ ಅನ್ನೋದಾದರೆ, ನಿನ್ನೆ ನಡೆದಂಥ ಎಲ್ಲ ಮಾರುಕಟ್ಟೆಗಳ ವೀಕ್ಷಣೆ ಮಾಡಿದಾಗ ಸ್ನೇಹಿತರೆ, ಈ ಹೊಸ ಶುಂಠಿ ಬೆಲೆ, ವಾಷಿಂಗ್ ಶುಂಠಿ ಬೆಲೆ ಯಾವ ರೀತಿ ದರ ಏರಿಕೆ ಆಗೋದನ್ನು ನಿಮ್ಮ ಕಣ್ಮುಂದೆ ಇದೆ ಸ್ನೇಹಿತರೆ. ಈಗ ಹಾಸನದಲ್ಲಿ ನಿನ್ನೆ ನೋಡಿ ಸ್ನೇಹಿತರೆ, ಹೊಸ ಶುಂಠಿ ಬೆಲೆ ಏನಾಗಿದೆ ಅನ್ನೋದಾದರೆ, ಅರವತ್ತೆರಡು ಕೆ ಜಿ ಪಾಕೆಟ್ಗೆ ಮೂರು ಸಾವಿರ ರೇಟ್ ಸಿಕ್ಕಿದೆ ಸ್ನೇಹಿತರೆ ಹಾಸನದಲ್ಲಿ. ಈಗ ನೋಡಿ, ಮತ್ತು ನಮ್ಮ ಈ ಬೇರೆ ಬೇರೆ ಮಾರುಕಟ್ಟೆಗಳಲ್ಲಿ ಎರಡು ಸಾವಿರದಿಂದ ಹಿಡಿದು ಎರಡೂವರೆ ಸಾವಿರ, ಹತ್ತೊಂಬತ್ತು ನೂರರಿಂದ ಹಿಡಿದು ಎರಡು ಸಾವಿರ ಈ ರೀತಿ ಶುಂಠಿ ಬೆಳೆಗಳಿಗೆ ದರ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಕಳೆದ ವಾರಕ್ಕಿಂತಲೂ ಈ ವಾರ ದಿನಕ್ಕೆ ಮುನ್ನೂರು ಎರಡು ನೂರು ರೇಟ್ ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಈ ವರ್ಷ ಶುಂಠಿ ಬೆಳೆಗಳು ಇಳುವರಿ ಕಡಿಮೆ, ಮಾರುಕಟ್ಟೆಗಳಲ್ಲಿ ಈ ಶುಂಠಿ ಬೆಳೆಗಳ ಬೇಡಿಕೆ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಯಾರೆಲ್ಲ ಒಳ್ಳೆಯ ಕ್ವಾಲಿಟಿ, ಒಳ್ಳೆಯ ಯಾವುದು ಫೈರಿಕ್ಯುಲೇರಿಯಾ ಇಂಥ ರೋಗ ಬರದೇ ಇರುವ ಶುಂಠಿ ಬೆಳೆಗಳನ್ನ ನಾವು ಸ್ಟೋರೇಜ್ ಮಾಡಿ ಡಿಸೆಂಬರ್ ಆಗಲಿ ಜನವರಿ ಕೊನೆಯಲ್ಲಿ ಮಾರಾಟ ಮಾಡಿದರೆ ಈ ವರ್ಷ ನಮ್ಗೆ ಎಂಟರಿಂದ ಒಂಬತ್ತು ಸಾವಿರವರೆಗೂ ರೇಟ್ ಸಿಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ನಮ್ಮ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅನ್ನೋದಾದರೆ, ಸಂಯಮ ಕಳ್ಕೋಬಾರ್ದು ಸ್ನೇಹಿತರೆ, ಅವಸರನೂ ಮಾಡಬಾರ್ದು.
ಯಾಕಂದ್ರೆ ಈ ವರ್ಷ ಶುಂಠಿ ಬೆಳೆಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಹೀಗಾಗಿ ಹೆಚ್ಚಿನ ಇನ್ನೂ ದರ ಸಿಗುವ ನಿರೀಕ್ಷೆಯಲ್ಲಿ ಇದ್ದಾರೆ ಜನರಿಗೆ, ಇದ್ದ ಜನರಿಗೆ ಮತ್ತು ಸಂತೋಷದ ವಿಷಯ ಸ್ನೇಹಿತರೆ. ಈಗ ಕೆಲವು ಮಾರುಕಟ್ಟೆಗಳಲ್ಲಿ ದಿನ ದಿನ ಈ ಶುಂಠಿ ದರ, ಹೊಸ ಶುಂಠಿ ದರ ಏರಿಕೆ ಆಗುವುದರಿಂದ ಮುಂಬರುವ ದಿನಗಳಲ್ಲಿ ನಮ್ಮ ಹಳೆಯ ಶುಂಠಿ ದರಗಳು ಹೆಚ್ಚಿನ ಪ್ರಮಾಣದಲ್ಲಿ ದರ ಏರಿಕೆಯಾಗುವ ಎಲ್ಲ ನಿರೀಕ್ಷೆ ಇದೆ ಸ್ನೇಹಿತರೆ. ಹಾಗಾಗಿ ಅವಸರ ಬೇಡ ಮತ್ತು ಕೃಷಿ ಮಾರುಕಟ್ಟೆಗಳಲ್ಲಿ ವಿಚಾರಣೆ ಮಾಡಿ ನೋಡಿ ಸ್ನೇಹಿತರೆ. ಹೆಚ್ಚಿನ ದರ ಬಂದಾಗ ಮಾರಾಟ ಮಾಡಿ. ಮತ್ತು ಈ ಮಧ್ಯವರ್ತಿಗಳ ಕಾಟ ನೀವು ಹೆಚ್ಚಾನು ಹೆಚ್ಚು ಅವಾಯ್ಡ್ ಮಾಡಬೇಕು ಸ್ನೇಹಿತರೆ. ಈ ಮಧ್ಯವರ್ತಿಗಳಿಂದಲೇ ನಮ್ಮ ಶುಂಠಿ ದರಗಳು ಇಳಿಕೆ ಆಗೋದು ಸ್ನೇಹಿತರೆ. ಅವರಿಗೆ ಬೇಕಾದಂಗೆ ಅವರು ರೇಟು ತಿರುಚುವಂಥ ಕೆಲಸ ಮಾಡ್ತಾರೆ ಸ್ನೇಹಿತರೆ. ಹೀಗಾಗಿ ನಮ್ಮ ಈ ಶುಂಠಿ ಬೆಳೆಯುವ ರೈತ ಮಿತ್ರರು ಎಲ್ಲರೂ ಒಂದಾಗಬೇಕು ಮತ್ತು ಮಾರುಕಟ್ಟೆಗಳ ಗಮನಕ್ಕೂ ತರಬೇಕು. ಇಂಥ ಮಧ್ಯವರ್ತಿಗಳ ಕಾಟಕ್ಕೆ, ಇಂಥ ರೇಟು ಡೌನು ಅಪ್ಪು ಮಾಡೋರಿಗೆ ಇಂಥವ್ರನ್ನ ನಾವು ರೈ ಕೃಷಿ ಕೇಂದ್ರಗಳಿಗೆ ಇಂಥ ವಿಷಯಗಳನ್ನ ಗಮನಕ್ಕೆ ತಂದಿಟ್ಟರೆ ನಾವು ಹೆಚ್ಚಿನ ರೀತಿಯಲ್ಲಿ ಈ ಎಲ್ಲ ಬೆಳೆಗಾರರು ಹೊಂದಾಣಿಕೆಯಿಂದ ಮಾರಾಟ ಮಾಡಿದರೆ ನಾವು ಮುಂದಿನ ದಿನಗಳಲ್ಲಿ ಉತ್ತಮ ಲಾಭ ಪಡಿಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನಮ್ಮ ಶುಂಠಿ ಬೆಳೆಗಳನ್ನ ನಾವು ಎಂಥ ಬೆಳೆಗಳನ್ನ ಸ್ಟೋರೇಜ್ ಮಾಡಿ ಇಟ್ಕೋಬೇಕು ಮತ್ತು ಎಂಥ ಬೆಳೆಗಳನ್ನ ಮಾರಾಟ ಮಾಡಬೇಕು ಅನ್ನೋದನ್ನು ನೋಡಿದ್ರಲ್ಲ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.